ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಆಬಾಹುಪುರುಷಾಕಾರಂ ಶಂಖಚಕ್ರಾಸಿದಾರಿಣಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲಿಂ. ಹರಿ ಓಂ. ನಮಸ್ಕಾರ ಎಲ್ಲ N K R T V Kannada ವೀಕ್ಷಕರಿಗೆ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ನಾವು ಯಾವ ಥರ ಕುತ್ಕೊಳ್ಳೋದು, ಅದರಿಂದ ಬರುವಂಥ ಒಂದು ಸೊಂಟದ ನೋವುಗಳು ಯಾವ ರೀತಿ ಬರ್ತಿತ್ತು, ಅದನ್ನು ಅದ್ರ ಬಗ್ಗೆ ನಾವು ಮಾತಾಡಿದ್ವಿ. ಇಂದಿನ ಒಂದು ಸಂಚಿಕೆಯಲ್ಲಿ ಆಹಾರದ ಬಗ್ಗೆ ಮಾತಾಡೋಣಂತೆ. ಯಾವ ಥರ ಆಹಾರ ಒಳ್ಳೆಯದು, ಯಾವುದು ಕೆಟ್ಟದು. ಕೆಟ್ಟದಂತ ಯಾವುದೂ ಇಲ್ಲ, ಒಳ್ಳೆಯದೇ ಎಲ್ಲದನ್ನು. ಆದರೆ ನಾವು ತಿನ್ನೋ ಪದ್ಧತಿ ಮೇಲೆ ಹೋಗುತ್ತೆ. ಯಾವ ಥರ ತಿನ್ನಬೇಕು ಅಂತ ನಮಗೆ ಸುಮಾರು ಜನಕ್ಕೆ ಗೊತ್ತೇ ಇಲ್ಲ, ಗೊತ್ತಿದ್ರೂ ಮಾಡಲ್ಲ, ಅದು ಒಂದು ಇದೆ. ಸೊ ಈಗ ಆಹಾರದಲ್ಲಿ ಮುಖ್ಯವಾದಂಥದ್ದು ತುಂಬ ಸ್ಪೈಸಿ ಫುಡ್ಡು. ನಾವೇನು ತುಂಬ ರುಚಿ ರುಚಿ ಅಂತ ಹೋಗ್ತೀವಲ್ಲ, ಆ ರುಚಿ ರುಚಿ ಊಟ ಕೆಲವೊಮ್ಮೆ ಸೊಂಟಕ್ಕೆ ಒಳ್ಳೆಯದು ಅಲ್ಲ, ತುಂಬ ಖಾರ. ಸೊ ಇತ್ತೀಚೆಗೆ ಗ್ಯಾಸ್ಟ್ರೈಟಿಸ್ ತುಂಬ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಈ ಗ್ಯಾಸ್ಟ್ರೈಟಿಸಿಂದನೂ ಸೊಂಟ ನೋವು ಬರುವುದು ಜಾಸ್ತಿ. ಸೊ ಈ ಗ್ಯಾಸ್ಟ್ರೈಟಿಸ್ ಬರೋದ್ರಿಂದ ನಾವು ಆಹಾರದ ಪದ್ಧತಿ ಚೇಂಜ್ ಆಗ್ಬಿಡ್ತದೆ ನಮಗೆ. ನಾವು ಸರಿಯಾಗಿ ತಿನ್ನಲ್ಲ. ಮೇನ್ ಇರೋದು ನೀರು ಸರಿಯಾಗಿ ಕುಡದೇ ಇರೋದು. ಕಡಿಮೆ ನೀರು ಕುಡಿದ್ರೂ ನಮಗೆ ಸೊಂಟದ ನೋವು ಜಾಸ್ತಿ ಆಗ್ತಾ ಹೋಗುತ್ತೆ. ಅದ್ರ ಬಗ್ಗೆ ಒಂದು ಸ್ವಲ್ಪ ವಿಚಾರಣೆ ಇಟ್ಕೋಬೇಕು ನಾವು. ಈಗ ಆಹಾರದ ಪದ್ಧತಿ ಅಂತ ಬಂದಾಗೆ ಇವತ್ತು ತುಪ್ಪ ಒಳ್ಳೆಯದು, ಆದರೆ ತುಪ್ಪ ತಿನ್ನಲ್ಲ. ತುಪ್ಪ ತಿಂದರೆ ದಪ್ಪ ಆಗ್ಬಿಡ್ತೀವಿ ಅಂತ ಒಂದು ಎಲ್ಲರಿಗೊಂದು ತಲೆಯಲ್ಲಿದೆ. ಆದರೆ ತಪ್ಪು. ತುಪ್ಪ ತಿನ್ನೋದ್ರಿಂದ ಜಾಯಿಂಟ್ಸಿಗೆ ಲ್ಯೂಬ್ರಿಕೇಷನ್ ಆಗ್ತದೆ. ಏಲಕ್ಕಿ ಬಾಳೆಹಣ್ಣು ತಿಂದ್ರೂ ಮೋಷನ್ ಕ್ಲಿಯರ್ ಆಗ್ತದೆ. ತಿನ್ನಲ್ಲ, ಆಗಲ್ಲ, ನಮಗೆ ಟೈಮ್ ಇಲ್ಲ ಅಂತ. ಆದರೆ ಕೆಲವರು ಈಗ ಕೆಲವು ಕಡೆ ಆಹಾರ ಹೆಂಗಾಗಿದೆ ಅಂದರೆ, ನಾವು ಎಲ್ಲವುದನ್ನು ಪಾಲಿಸ್ತೀವಿ, ಆದರೂ ನಮಗೆ ಸೊಂಟ ನೋವು ಏನಕ್ಕಿದೆ?
ನಿದ್ದೆ ಚೆನ್ನಾಗಿ ಮಾಡಿಲ್ಲ ಅಂದರೆ ಆಗುತ್ತೆ. ಆಹಾರ ಎಷ್ಟೇ ಒಳ್ಳೇದಿದ್ರೂ ಎಂಟು ತಾಸು ನಿದ್ರೆ ಇಲ್ಲ ಅಂತಂದರೆ ಸೊಂಟ ನೋವು ಬರುತ್ತೆ. ಸೊ ನೈಟ್ ನಾವು ಆಹಾರ ತಗೋಬೇಕಾದ್ರೆ ಮೂರು ಮೂರು ಭಾಗ ಇದೆ ಆಹಾರದಲ್ಲಿ. ಒಂದು ಸಾತ್ವಿಕವಾದಂಥ ಆಹಾರ, ಎರಡನೇದು ರಾಜಸಿಕವಾದಂಥ ಆಹಾರ, ಮೂರನೇದು ತಾಮಸಿಕವಾದಂಥ ಆಹಾರ. ಮೂರು ಥರ ಆಹಾರಗಳು ಇರೋದು. ಈಗ ಸಾತ್ವಿಕವಾದಂಥ ಆಹಾರಗಳಲ್ಲಿ ಹಣ್ಣು, ಸೊಪ್ಪು, ತರಕಾರಿ ಈ ಥರದ್ದು. ಅಂದರೆ ಇದು ಮನಸ್ಸಿಗೆ ತುಂಬ ಪ್ರಭಾವ ತೋರಿಸಲ್ಲ, ಮನಸ್ಸು ತುಂಬ ನಮ್ಮ ಹಿಡಿತದಲ್ಲಿರ್ತದೆ. ನಮಗೆ ಯಾವ ಥರ ಆಹಾರ ತಗೊಳ್ಳೋದ್ರಿಂದ ನಮ್ಮ ಮನಸ್ಸಿನಲ್ಲಿ ಯಾವುದು ಬದಲಾವಣೆಗಳು ಆಗದೇ ಇರುವ ಥರ ಅಂತ ಆಹಾರಗಳು ತಗೊಳ್ಳೋದು. ಈ ಆಹಾರ ಸಾತ್ವಿಕವಾದಂಥ ಆಹಾರಗಳು ತಗೊಳ್ಳೋದ್ರಿಂದ ಯಾವುದೇ ಥರದಕ್ಕೆ ಜಠರಕ್ಕೆ ಯಾವುದೇ ಥರದ ತೊಂದರೆಗಳು ಆಗದೇ ಇರುವಂತೆ ನೋಡ್ಕೋಬೋದು. ಈಗ ರಾಜಸಿಕವಾದಂಥ ಆಹಾರ, ರಾಜಸಿಕವಾದಂಥ ಸ್ವಲ್ಪ ಮಸಾಲ, ಖಾರದ ಪುಡಿ, ಮೆಣಸಿನ್ಕಾಯಿ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ ಈ ಥರದ್ದು ಸ್ವಲ್ಪ ಮಸಾಲ ಐಟಮ್ಸ್ ಜಾಸ್ತಿ. ಈ ಮಸಾಲ ಐಟಮ್ಸ್ ತೊಗೊಂಡ್ರೆ ಏನಾಗ್ತದೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ. ಗ್ಯಾಸ್ ಪ್ರಾಬ್ಲಮ್ ಆಯಿತಾ, ನೆಕ್ಸ್ಟ್ ಆಗೋದು ಕಾನ್ಸ್ಟಿಪೇಷನ್, ಮಲಬದ್ಧತೆ, ಮೋಷನ್ ಆಗಲ್ಲ. ಇವೆರಡೂ ಮೇನ್ ಕಾರಣಗಳು ಸೊಂಟ ನೋವಿಗೆ ಇರೋದು. ಇದನ್ನು ನಾವು ಸರಿ ಮಾಡ್ಕೋಬೇಕು. ಈಗ ರಾಜಸಿಕವಾದಂಥ ಆಹಾರ ತಿಂದರೆ ಮನಸ್ಸಿನ ಮೇಲೆ ಒತ್ತಡ ಯಾವ ಥರ ಬೀಳ್ತದೆ ಅದನ್ನು ನಾವು ನೋಡಬೇಕಾಗಿರುವಂಥದ್ದು ಬಹಳ ಮುಖ್ಯವಾದಂಥದ್ದು. ಇದು ನಂತರ ಇರೋದು ತಾಮಸಿಕವಾದಂಥ ಆಹಾರ. ತಾಮಸಿಕವಾದಂಥ ಆಹಾರ ಅಂತಂದರೆ ಎಲ್ಲಿ ಮನಸ್ಸು ಭಾಳ ಮಂದವಾಗಿರುತ್ತೆ ಅಂದರೆ ಯಾವುದು, ಈಗ non vegetarian food, fish, egg, ಕೋಳಿ, ಕುರಿ, ಇದನ್ನು ಬದುಕಿರೋದಲ್ಲ, ಸತ್ತಿರೋದನ್ನು ಅದನ್ನು ನಾವು ತಿಂದ್ಬಿಟ್ಟು ಅದು ಇನ್ನು ನಮ್ಮ ಜಠರ ಶಕ್ತಿ ಏನಿದೆಯಲ್ಲ ಅದು ಪೂರ್ತಿ ಹೊಟ್ಟೋಗ್ಬಿಡ್ತದೆ. ಹೊಟ್ಟೆ ಉಬ್ಕೊಳ್ಳೋಕೆ ಸ್ಟಾರ್ಟ್ ಆಗ್ತದೆ. ಯಾಕಂದರೆ ತುಂಬ ಮನಸ್ಸಿನ ಮೇಲೆ ತುಂಬ ಒತ್ತಡ ಬೀಳ್ತಾ ಇದೆ. ಇಲ್ಲಿ ಮನಸ್ಸು ನಿಧಾನ ಆಗ್ತಾ ಹೋಗುತ್ತೆ. ನಮಗೆ ಇನ್ನೂ ನಾವು ನಿಧಾನ ಆಗ್ತೀವಿ, ವೇಗವಾಗಿರಲ್ಲ, ಚುರುಕಾಗಿರಲ್ಲ, ಮಂದವಾಗಿರ್ತೀವಿ. ಯಾವಾಗೋ ಏನು ಇವಾಗ ತಕ್ಷಣ ಕೆಲಸ ಹೇಳಿದ್ರೆ ಮಾಡಲ್ಲ, ಅಯ್ಯೋ ನೋಡೋಣ ಇರು, ನಾಳೆ ನೋಡೋಣ, ಮುಂದೆ ನೋಡೋಣ ಅಂತ. ಈ ಥರದ್ದು ಒಂದು ಮನಸ್ಸಿನ ಮೇಲೆ ಒತ್ತಡ ಬಿದ್ದು ಬಿದ್ದು ಏನಾಗುತ್ತೆ, ನಮ್ಮದು ಜಠರ ಪೂರ್ತಿ ನಮ್ಮ ಕಂಟ್ರೋಲ್ನಲ್ಲೇ ಇರಲ್ಲ. ಸೊ ಅವಾಗೇನಾಗ್ತದೆ, ಮೇನ್ ಇರೋದು ಆಹಾರ. ಎಷ್ಟು ನಾವು ಕರಿ ಸರಿಯಾದ ಪದ್ಧತಿಯಾದಂಥ ಆಹಾರಗಳನ್ನು ನಾವು ತಗೊಳ್ತಾ ಹೋಗ್ತೀವೋ ಆ ರೀತಿ ನಮ್ಮ ಸೊಂಟದ ಶಕ್ತಿಯನ್ನು ಬೆಳೆಸ್ ಜಾಸ್ತಿ ಮಾಡ್ತಾ ಹೋಗ್ಬೋದು. ಸೊಂಟಕ್ಕೆ ಬೇಕಾಗಿರುವಂಥ ಒಂದು ಚೈತನ್ಯವನ್ನು ಬೇಕು, ಯಾವ ಥರ ಬೇಕು ಅಂತಂದರೆ ಒಳ್ಳೆಯ ಆಹಾರ ತಗೊಂಡ್ರೆ ಮಾತ್ರ ಆಗೋದು. ಸೊ ಸೊ ಈ ಇಂದಿನ ಸಂಚಿಕೆಯಲ್ಲಿ ಇನ್ನು ಹಲವಾರು ಆಸನಗಳ ಅಭ್ಯಾಸವನ್ನು ಮಾಡೋಣ ಅಂತ. ಹಿಂದಿನ ಸಂಚಿಕೆಯಲ್ಲಿ ನಾವು ಮನೆಯಲ್ಲೇ ಇರುವಂಥ ಸಿಗುವಂಥ ವಸ್ತುಗಳನ್ನು ಉಪಯೋಗಿಸ್ಕೊಂಡು ಯಾವ ರೀತಿ ಪ್ರಾರಂಭ ಮಾಡಿದ್ವೋ ಅದರ ಮುಂದಿನ ಭಾಗಕ್ಕೆ ಈಗ ಹೋಗೋಣಂತೆ. ನಮಸ್ಕಾರ.
ಇಂದಿನ ಅಭ್ಯಾಸ ಪ್ರಾಣಾಯಾಮದ ಅಭ್ಯಾಸ. ಇವತ್ತು ನಾವು ಚಂದ್ರಾನುಲೋಮದ ಅಭ್ಯಾಸವನ್ನು ಮಾಡ್ತೀವಿ. ಮಾಡಲಿಕ್ಕೂ ಮುಂಚೆ ಎರಡೂ ಕೈಗಳನ್ನು ತೊಡೆಯನ್ನು ಮೇಲಿಟ್ಕೊಳ್ಳಿ, ಚಿನ್ಮುದ್ರೆಯಲ್ಲಿ ಇಟ್ಕೊಳ್ಳೋಣಂತೆ. ಚಿನ್ಮುದ್ರೆಯಲ್ಲಿ ಹೆಬ್ಬೆರಳು ಮತ್ತು ತೋರ್ಬೆರಳನ್ನು ಜೋಡಿಸ್ಬೇಕು. ತುದಿಯನ್ನು ತಾಕ್ಸಿದರೆ ಸಾಕು, ಮತ್ತು ಮಿಕ್ಕಿದ ಮೂರು ಬೆರಳುಗಳನ್ನು ಮುಂದಕ್ಕೆ ಚಾಚೋದು. ಚಂದ್ರಾನುಲೋಮದ ಅಭ್ಯಾಸ. ಚಂದ್ರ ಅಂದರೆ ಶರೀರದಲ್ಲಿ ತಂಪು, ಸೂರ್ಯ ಅಂದರೆ ಬೆಚ್ಚನೆ. ಈಗ ಚಂದ್ರ ಅಂದರೆ ಮೂಗಿನ ಎಡಭಾಗವನ್ನು ಚಂದ್ರ ಅಂತ ಕರಿತೇವೆ, ಮೂಗಿನ ಬಲಭಾಗ ಸೂರ್ಯ ಅಂತ ಕರಿತೇವೆ. ಇವತ್ತಿನ ಅಭ್ಯಾಸದಲ್ಲಿ ನಾವು ಚಂದ್ರಾನುಲೋಮದ ಅಭ್ಯಾಸವನ್ನು ಮಾಡ್ತೀವಿ. ಈ ಅಭ್ಯಾಸ ಮಾಡೋಕ್ಕೂ ಮುಂಚೆ ಯಾವ ರೀತಿ ಉಸಿರಾಡಬೇಕು ಅನ್ನೋದು ತಿಳ್ಕೊಳ್ಬೇಕು. ಈ ಚಂದ್ರಾನುಲೋಮದ ಅಭ್ಯಾಸದಲ್ಲಿ ಎಡಭಾಗದಿಂದ ಉಸಿರನ್ನು ತಗೊಳ್ತೀವಿ. ಎಡಭಾಗದ ಮೂಗನ್ನು ಮುಚ್ಚಿಬಿಟ್ಟು ಬಲಗಡೆಯಿಂದ ನಿಧಾನಕ್ಕೆ ಉಸಿರನ್ನು ಬಿಡೋದು, ಇದು ಅಭ್ಯಾಸ. ಮತ್ತೊಮ್ಮೆ ತಿಳ್ಕೊಳ್ಳಿ, ಎಡಭಾಗದಿಂದ ಉಸಿರನ್ನು ತಗೊಳ್ಳೋದು, ಬಲಭಾಗದಿಂದ ಉಸಿರನ್ನು ಬಿಡೋದು, ಇದನ್ನು ಚಂದ್ರಾನುಲೋಮ ಅಂತ ಕರಿತೀವಿ. ಮಾಡುವ ವಿಧಾನ ಯಾವ ರೀತಿ ಮಾಡಬೇಕು? ಇದಕ್ಕೆ ಒಂದು ಮುದ್ರೆಯನ್ನು ಇಟ್ಕೊಳ್ತೀವಿ. ಅದಕ್ಕೆ ವಿಷ್ಣು ಮುದ್ರೆ ಅಂತಲೂ ಕರೀತಾರೆ, ಕೆಲವರು ನಾಸಿಕ ಮುದ್ರೆ ಅಂತಲೂ ಕರೀತಾರೆ. ಬಲ ಕೈಯಿನ ಬಲಗೈಯನ್ನು ಹಸ್ತದ ಭಾಗದಲ್ಲಿ ಹೆಬ್ಬೆರಳು, ತೋರ್ಬೆರಳು ಮತ್ತು ಮಧ್ಯದ ಬೆರಳನ್ನು, ಮೂರು ಬೆರಳನ್ನು ಒಂದು ಕಡೆನ ಕೂಡಿಸಿ. Index finger, middle finger and the thumb finger, ಮೂರು ಬೆರಳನ್ನು ಒಂದು ಕಡೆ ಕೂಡಿಸ್ಬೇಕು. ಹೆಬ್ಬೆರಳನ್ನು ಎರಡು ಬೆರಳುಗಳ ಮೇಲ್ಗಡೆ ಇಡಬೇಕು. ಅಂದರೆ ನಿಮ್ಮ ಇಂಡೆಕ್ಸ್ ಫಿಂಗರ್, ತೋರ್ಬೆರಳು ಮತ್ತು ನಮ್ಮ ಮಧ್ಯದ ಬೆರಳಿನ ಮೇಲೆ ಹೆಬ್ಬೆರಳನ್ನು ಸೇರಿಸ್ಬೇಕು. ಉಂಗುರದ ಬೆರಳು ಮತ್ತು ಕಿರು ಬೆರಳುಗಳನ್ನು ಮೇಲ್ಮುಖವಾಗಿ ಚಾಚಿರಬೇಕು. ಈಗ ಹೆಬ್ಬೆರಳನ್ನು ಓಪನ್ ಮಾಡಿಕೊಂಡು ಬಲ ಮೂಗನ್ನು ಮುಚ್ಚಿ ಎಡಗಡೆ ಉಂಗುರದ ಬೆರಳು ಓಪನ್ ಆಗಿದೆ, ಎಡಗಡೆ ಮೂಗಿಂದ ನಿಧಾನಕ್ಕೆ ಉಸಿರನ್ನು ತಗೊಳ್ಳಿ. ಎಡ ಮೂಗನ್ನು ಮುಚ್ಚಿ ನಿಮ್ಮ ಉಂಗುರದ ಬೆರಳಿಂದ ಬಲ ಬೆರಳನ್ನು ತೆಗೆ ಬ ಬಲಭಾಗದ ಹೆಬ್ಬೆರಳನ್ನು ತೆಗೆದುಬಿಟ್ಟು ನಿಧಾನವಾಗಿ ಬಲಗಡೆಯಿಂದ ಉಸಿರನ್ನು ಹೊರಕ್ಕೆ ಬಿಡಿ. ಬಲಮೂಗನ್ನು ಮುಚ್ಚಿ ಎಡಗಡೆಯಿಂದ ಉಸಿರನ್ನು ತಗೊಳ್ಳಿ. ಎಡಮೂಗನ್ನು ಮುಚ್ಚಿ ಬಲಗಡೆಯಿಂದ ಉಸಿರನ್ನು ಬಿಡಿ.
ಎಡಗಡೆಯಿಂದನೇ ಉಸಿರು ತಗೊಳ್ಳೋದು, ಬಲಗಡೆಯಿಂದನೇ ಉಸಿರನ್ನು ಬಿಡೋದು. ನಿಧಾನವಾದಂಥ ಉಸಿರಾಟ. ಉಸಿರು ತಗೊಳ್ಬೇಕಾದ್ರೆ ನಾಲ್ಕು ಸೆಕೆಂಡ್ ಉಸಿರು ತಗೊಳ್ಳೋ ಸಮಯ ಇಟ್ಕೊಳ್ಳಿ. ಉಸಿರನ್ನು ಬಿಡಬೇಕಾದ್ರೆ ಆರು ಸೆಕೆಂಡ್ ಸಮಯ ತಗೊಳ್ಳಿ ಉಸಿರನ್ನು ಹೊರಕ್ಕೆ ಬಿಡೋಕ್ಕೆ. ನಾಲ್ಕು ಸೆಕೆಂಡು ಉಸಿರು ಒಳಗಡೆ ಹೋಗಲಿಕ್ಕೆ, ಆರು ಸೆಕೆಂಡು ಉಸಿರು ಹೊರಗಡೆ ಬಿಡಲಿಕ್ಕೆ. ಈ ಅಭ್ಯಾಸ ಮಾಡೋದ್ರಿಂದ ಶರೀರದಲ್ಲಿ ಉಷ್ಣಾಂಶ ಜಾಸ್ತಿ ಆಗಿದ್ದರೆ ಕಡಿಮೆ ಮಾಡಿಕೊಳ್ಳಬಹುದು. ಮನಸ್ಸು ತುಂಬ ಶಾಂತವಾಗ್ತಾ ಹೋಗುತ್ತೆ. ಚಂದ್ರ, ಇಲ್ಲಿ ಚಂದ್ರ ಅಂದರೆ ಚಂದ್ರನ ಒಂದು ತಂಪಿನ ಒಂದು ಸ್ವಭಾವಗಳು ಎಲ್ಲವುದು ನಮ್ಮ ಶರೀರದಲ್ಲೇ ಇರುತ್ತೆ. ಅಭ್ಯಾಸ ಮಾಡ್ತಾ ಮಾಡ್ತಾ ನಮ್ಮ ಶರೀರ ತಂಪಾಗ್ತಾ ಹೋಗುತ್ತೆ, ಮನಸ್ಸು ತುಂಬ ಹಗುರಾಗ್ತಾ ಹೋಗುತ್ತೆ. ಎಡಗಡೆಯಿಂದ ಉಸಿರು ತಗೊಳ್ಳೋದು, ಬಲಗಡೆಯಿಂದ ಉಸಿರು ಬಿಡೋದು, ಅದು ಒಂದು ಸುತ್ತಾಗುತ್ತೆ. ಹತ್ತು ಸುತ್ತದ ಅಭ್ಯಾಸವನ್ನು ಮಾಡಬೇಕು. ಐದರಿಂದ ಹತ್ತು ಮಾಡೋದು ಉತ್ತಮ. ನಿಧಾನವಾಗಿ ಉಸಿರನ್ನು ಬಲ ಮೂಗಿಂದ ಉಸಿರನ್ನು ಬಿಟ್ಟು ಕೈಯನ್ನು ಬಿಡಿ. ಎರಡೂ ಕೈಗಳು ಚಿನ್ಮುದ್ರೆಯಲ್ಲಿರಲಿ, ಕಣ್ಣು ಮುಚ್ಚೇ ಇರಲಿ. ಉಸಿ ಅಭ್ಯಾಸದ ನಂತರ ಬದಲಾವಣೆಗಳನ್ನು ಗಮನಿಸ್ತಾ ಹೋಗಿ. ಹಣೆಯ ಭಾಗದಲ್ಲಿ ಹಗುರತೆಯನ್ನು ಗಮನಿಸ್ತಾ ಹೋಗಿ, ಎರಡೂ ಮೂಗಿನ ಉಸಿರಾಟವನ್ನು ಗಮನಿಸ್ತಾ ಹೋಗಿ. ಎದೆಯ ಮಧ್ಯಭಾಗದಲ್ಲಿ ತಂಪಾದ ಅನುಭವ. ಮುಂದಿನ ಅಭ್ಯಾಸ ತಾಡಾಸನ. ತಾಡ ಅಂದರೆ ಅದಕ್ಕೆ ಮರದ ಬುಡಿ ಅಂತ ಅನ್ಬೋದು. ಕೆಳಗಡೆ ತಳ, ಒಂದು ಮನೆ ಕಟ್ಟಬೇಕಂದ್ರೆ ನಾವು ಬೇಸ್ಮೆಂಟ್ ಅಂತ ಏನು ಹಾಕ್ತೀವಿ, ಬೆಡ್ಡಿಂಗ್ ಅಂತ ಏನು ಕರಿತೀವಿ, ಅದಕ್ಕೆ ತಾಡ ಅಂತಾರೆ. ಪರ್ವತ ಅಂದರೆ ಮೇಲ್ಭಾಗ ಅಂತ, ತಾಡ ಅಂದರೆ ಕೆಳಭಾಗ, ಪರ್ವತ ಅಂದರೆ ಮೇಲ್ಭಾಗ. ಈಗ ನಾವು ಮಾಡ್ತಿರೋ ಅಭ್ಯಾಸದ ಹೆಸರು ತಾಡಾಸನ. ಅಭ್ಯಾಸ ಮಾಡೋದು ವಿಧಾನ ಹೇಗೆ? ಎರಡೂ ಕಾಲುಗಳು ಜೋಡಿಸಿದೆ, ಎರಡು ಕೈಗಳು ತೊಡೆಯ ಪಕ್ಕ ಭಾಗದಲ್ಲಿದೆ. ಇವಾಗ ಎರಡೂ ಕಾಲ್ನ ಹಿಮ್ಮಡಿಗಳನ್ನು ಹೊರಕ್ಕೆ ತಗೊಳ್ಳಿ. ಬಲ ಬಲ ಬಲಪಾದ ಬಲಕ್ಕೆ, ಎಡಗಾಲ್ ಪಾದ ಎಡಕ್ಕೆ. ಎರಡೂ ಭುಜಗಳನ್ನು ಹಿಂದಕ್ಕೆ ರೋಲ್ ಮಾಡಿ ಕೈಗಳನ್ನು ಕೆಳ ಕೆಳಮುಖವಾಗಿ ಚಾಚಿ. ಉಸಿರನ್ನು ತಗೊಳ್ತಾ ಎರಡೂ ಕೈ ಮುಂದಗಡೆಯಿಂದ ಎರಡೂ ಕೈಯನ್ನು ಮೇಲಕ್ಕೆ ಎತ್ತಿ, ಎರಡು ಕೈ ಬೆರಳನ್ನು ಕೂಡಿಸಿ ಕೈಯನ್ನು ಮೇಲ್ಮುಖವಾಗಿ ಚಾಚಿ. ಮುಂದಕ್ಕೆ ನೋಡ್ತಾ ಇರಿ. ಕೈ ಎರಡು ಕಿವಿಯ ಹಿಂಭಾಗದಲ್ಲಿರಲಿ, ಕೈಯನ್ನು ಚಾಚ್ತಾ ಹೋಗಬೇಕು ಮೇಲಕ್ಕೆ. ಇಲ್ಲಿ ಗಮನ ಮಾಡಬೇಕಾಗಿರೋದು ಸೊಂಟದ ಭಾಗ ಹಿಂದಕ್ಕೆ ಹೊಟ್ಟೋಗ್ತಾ ಇರುತ್ತೆ. ಆದಷ್ಟು ಸೊಂಟವನ್ನು ಮುಂದಕ್ಕೆ ತಳ್ಳುವ ಪ್ರಯತ್ನ ಮಾಡಿ. ಹೊಟ್ಟೆಯನ್ನು ಸ್ವಲ್ಪ ಒಳಗೆ ತಗೊಳ್ಳಿ. ನಿಧಾನವಾದಂಥ ಉಸಿರಾಟ. ಕೈಯನ್ನು ಮೇಲೆ ಕೆಳಿತಾ ಹೋಗಬೇಕು. ಸೊಂಟದ ಪಕ್ಕ ಭಾಗದಿಂದ ಎಳಿತಾ ಬರುತ್ತೆ. ಒಳ್ಳೆಯ ಅಭ್ಯಾಸ ಸೊಂಟಕ್ಕೆ ಚಾಚುವಿಕೆ ಕೊಡೋಕ್ಕೆ, ಸೊಂಟದ ಭಾಗಕ್ಕೆ ಚಾಚುವಿಕೆ ಕೊಡೋಕ್ಕೆ ಅತ್ಯುತ್ತಮ ಉತ್ತಮವಂತ ಅಭ್ಯಾಸ ತಾಡಾಸನ. ಎಸ್, ನಿಧಾನವಾಗಿ ಎರಡೂ ಕೈಗಳನ್ನು ಕೆಳಕ್ಕಿಳಿಸಿ ಸಹಜ ಉಸಿರಾಟದಿಂದ ವಿಶ್ರಾಂತಿ, ರಿಲ್ಯಾಕ್ಸ್. ಇದರ ಮುಂದಿನ ಅಭ್ಯಾಸವನ್ನು ಗೋಮುಖಾಸನ ಕೈಗಳ ಜೊತೆಯಲ್ಲಿ ಮಾಡ್ತೀವಿ. ಎರಡೂ ಕಾಲುಗಳು ಜೋಡಿಸ್ಬೇಕು. ಎರಡೂ ಕಾಲಿನ ಹಿಮ್ಮಡಿಗಳನ್ನು ಹೊರಮುಖವಾಗಿ ತಗೊಳ್ಳಿ. ಭುಜಗಳನ್ನು ಹಿಂದಕ್ಕೆ ತಗೊಳ್ಳಿ. ಎರಡೂ ಕೈಗಳನ್ನು ಭುಜದ ನೇರವಾಗಿ ಎತ್ತಿ. ಈಗ ಬಲ ಭುಜದ ಭಾಗ ಅಂಗೈ ಮೇಲ್ಮುಖವಾಗಿ ತಿರುಗಿಸಿ, ಎಡ ಭುಜದ ಭಾಗ ಅಂಗೈಯನ್ನು ಕೆಳಮುಖವಾಗಿ ತಿರುಗಿಸಿ. ಈಗ ಬಲಗೈ ಮೇಲಕ್ಕೆ ಹೋಗುತ್ತೆ, ತಲೆಯ ಮೇಲಕ್ಕೆ, ಎಡಗೈ ಸೊಂಟದ ಕಡೆ ಕೆಳಗಡೆ ಹೋಗುತ್ತೆ. ಎರಡೂ ಕೈಗಳನ್ನು ಮಡಚಬೇಕು ಮೊಣಕೈಯಿಂದ. ಎರಡೂ ಕೈ ಬೆರಳಿಂದ ಕೂಡಿಸಿ ಹಿಡ್ಕೊಳ್ಳಿ. ಬಲಗೈಯಿಂದ ಎಡಗೈಯ ಬೆರಳನ್ನು ಹಿಡ್ಕೊಳ್ಳಿ. ಸೊಂಟದ ಭಾಗದ ಕಡೆ ಗಮನ ಕೊಡ್ತಾ ಇರಬೇಕು. ಸೊಂಟ ಹಿಂದೆ ಹೊಟ್ಟೋಗ್ತಾ ಇರುತ್ತೆ. ಆದಷ್ಟು ಸೊಂಟವನ್ನು ಮುಂದಕ್ಕೆ ತಳ್ತಾ ಸ್ವಲ್ಪ ಹೊಟ್ಟೆಯನ್ನು ಒಳಗೆ ಕೇಳ್ಕೊಳ್ಳಿ. ನಿಧಾನವಾದಂಥ ಉಸಿರಾಟ. ಸ್ವಲ್ಪ ನಿಮ್ಮ ಹಾಗೆ ಬಲಬದಿಗೆ ತಿರುಗಿ. ಎರಡೂ ಕಾಲಿನ ಹಿಮ್ಮಡಿಗಳು ಹೊರಮುಖ. ಕೈಗಳನ್ನು ಎರಡೂ ಕೈಗಳನ್ನು ಪರಸ್ಪರ ಕೂಡಿಸ್ಬೇಕು. ಮೊಣಕೈ ಮೇಲಕ್ಕೆ ಆಕಾಶದ ಕಡೆ ತೋರಿಸ್ತಾ ಇರಿ, ಮತ್ತೊಂದು ಮೊಣಕೈಯನ್ನು ನೆಲದ ಕಡೆ ತೋರಿಸ್ತಾ ಇರಲಿ. ಆದಷ್ಟು ಕೈ ತಲೆಯ ಹಿಂಭಾಗದಲ್ಲಿ ಬರುವಂತ ನೋಡ್ಕೊಳ್ಳಿ. ಉಸಿರಾಟ ಸಹಜವಾಗಿರಲಿ. ಈಗ ಬಲಗಡೆ ಭಾಗದಲ್ಲಿ ಅಭ್ಯಾಸ ಮುಗ್ದಿದೆ. ಇದರ ಎಡಭಾಗಕ್ಕೆ ನೋಡೋಣಂತೆ. ಎರಡು ಕೈಗಳನ್ನು ಬಿಡಿ. ಯಾರಿಗೆ ಈ ಥರ ಮಾಡಲಿಕ್ಕೆ ಅನುಕೂಲ ಆಗಲ್ವೋ ಅವರು ಮನೇಲೇ ಸಿಗುವಂಥ ಟವಲ್ಲು, ದುಪಟ್ಟ, ಏನಾದ್ರು ಒಂದು ವಸ್ತು, ಬೆಲ್ಟನ್ನು ಯೂಸ್ ಮಾಡ್ಕೋಬೋದು. ಸೊಂಟಕ್ಕೆ ಹಾಕ್ಕೊಳ್ಳೋ ಬೆಲ್ಟನ್ನು ಯೂಸ್ ಮಾಡ್ಕೋಬೋದು. ನಾವು ಈಗ ಒಂದು ಯೋಗ ಒಂದು ಬೆಲ್ಟನ್ನು ಉಪಯೋಗಿಸ್ಕೊಳ್ತೀವಿ. ಬೆಲ್ಟನ್ನು ತಗೊಳ್ಳಿ. ಬೆಲ್ಟನ್ನು ಎಡ ಭುಜದ ಮೇಲೆ ಬರೋ ಥರ ಹಾಕ್ಕೊಳ್ಳಿ. ಎರಡೂ ಕೈಗಳು ಪಕ್ಕದಲ್ಲಿರಲಿ. ಉಸಿರನ್ನು ತಗೊಳ್ತಾ ಎರಡೂ ಕೈ ಭುಜದ ನೇರಕ್ಕೆ ಎತ್ತಿ ಎಡ ಭುಜದ ಭಾಗದಿಂದ ಅಂಗೈಯನ್ನು ಮೇಲ್ಮುಖವಾಗಿ ತಿರುಗಿಸಿ, ಬಲ ಭುಜದ ಭಾಗದಿಂದ ಅಂಗೈಯನ್ನು ಕೆಳಮುಖವಾಗಿ ತಿರುಗಿಸಿ. ಉಸಿರನ್ನು ತಗೊಳ್ತಾ ಎಡಗೈ ಮೇಲಕ್ಕೆ, ಬಲಗೈ ಕೆಳಕ್ಕೆ. ಉಸಿರನ್ನು ಬಿಡ್ತಾ ಎರಡೂ ಕೈಗಳನ್ನು ಮಡಚಿ ಆ ಬೆಲ್ಟನ್ನು ನಾವೇನು ಹಾಕ್ಕೊಂಡಿದ್ದೀವಿ ಭುಜಕ್ಕೆ ಅದನ್ನು ಹಿಡ್ಕೊಳ್ಳಿ. ಯಾರಿಗೆ ಪ್ರಾರಂಭದಲ್ಲಿ ಮಾಡಲಿಕ್ಕೆ ಆಗಲ್ವೋ ಆ ಥರ ಮಾಡಿಬಿಟ್ಟು ಕೈಗಳನ್ನು ಪರಸ್ಪರ ಒಂದಕ್ಕೊಂದು ಹತ್ತಿರ ಹತ್ತಿರ ತಗೊಳ್ತಾ ಬನ್ನಿ. ನಿಧಾನವಾಗಿ ಇರಲಿ, ಒತ್ತಡ ಮಾಡಬಾರ್ದು ಭುಜದ ಕಡೆಗೆ. ಇಲ್ಲೇ ಒಂದು ಎಂಟರಿಂದ ಒಂದು ಹತ್ತು ಉಸಿರಾಟದವರೆಗೂ ಇಲ್ಲೇ ಇರೋದು ಉತ್ತಮ. ಪ್ರತಿನಿತ್ಯ ಅಭ್ಯಾಸ ಮಾಡೋದ್ರಿಂದ ಭುಜದಲ್ಲಿರುವಂಥ ಟೈಟ್ನೆಸ್ ಅಥವಾ ನೋವುಗಳೇನಾದ್ರು ಇದ್ದರೆ ನಿಧಾನವಾಗಿ ಕಡಿಮೆ ಆಗುತ್ತೆ. ನಂತರ ನಿಧಾನಕ್ಕೆ ಕೈಗಳನ್ನು ಬಿಡಿ, ವಿಶ್ರಮಿಸಿ. ಬೆಲ್ಟನ್ನು ತೆಗೆದು ಪಕ್ಕಕ್ಕೆ ಇಡಿ.
ಮುಂದಿನ ಅಭ್ಯಾಸ ಪಶ್ಚಿಮ ನಮಸ್ಕಾರ. ಎರಡು ಭುಜಗಳನ್ನು ಸ್ವಲ್ಪ ಹಿಂದೆ ಕೇಳ್ಕೊಳ್ಳಿ, ಕೈಗಳೆರಡು ಕೆಳಮುಖವಾಗಿ ಚಾಚಿ. ಪಶ್ಚಿಮ ಅಂತಂದರೆ ಬೆನ್ನಿನ ಹಿಂಭಾಗಕ್ಕೆ ಪಶ್ಚಿಮ ಅಂತಾರೆ, ಮುಂಭಾಗಕ್ಕೆ ಪೂರ್ವ, ತಲೆಯ ಭಾಗಕ್ಕೆ ಉತ್ತರ, ಪಾದದ ಭಾಗಕ್ಕೆ ದಕ್ಷಿಣ ಅಂತ ಕರೀತಾರೆ. ಈಗ ನಾವು ಮಾಡುವಂಥದ್ದು ನಮಸ್ಕಾರ. ಎರಡೂ ಕೈಗಳನ್ನು ಭುಜದ ನೇರಕ್ಕೆ ಮೇಲಕ್ಕೆ ಎತ್ತಿ, ಭುಜದಿಂದ ಎರಡೂ ಕೈಗಳನ್ನು ಕೆಳಕು ಕೆಳಮುಖವಾಗಿ ತಿರುಗಿಸಿ, ಹಾಗೆ ಎರಡೂ ಕೈಗಳನ್ನು ಹಿಂದಕ್ಕೆ ಚಾಚಿ, ಎರಡೂ ಮೊಣಕೈಗಳನ್ನು ಮಡಚಿ ಹಿಂದಗಡೆ ಬೆನ್ನಿನ ಭಾಗಕ್ಕೆ ನಮಸ್ಕಾರವನ್ನು ಮಾಡಿ. ಕೈಗಳಾದಷ್ಟು ಬೆನ್ನಿನ ಎದೆಯ ಹಿಂಭಾಗಕ್ಕೆ ಬರೋ ಥರ ನೋಡ್ಕೊಳ್ಳಿ. ಎಷ್ಟಾಗುತ್ತೋ ಅಷ್ಟು ಎಳಿತಾ ಹೋಗಬೇಕು. ಕೈಯನ್ನು ಮೇಲಕ್ಕೆ, ಮೊಣಕೈಗಳನ್ನು ಹಿಂದಕ್ಕೆ ಎಳ್ಕೊಳ್ತಾ ಹೋಗಿ, ಭುಜಗಳು ಚೆನ್ನಾಗಿ ಹಿಂದಕ್ಕೆ ಎಳ್ಕೊಳ್ಳಿ, ಸೊಂಟದ ಭಾಗ ಮುಂದಕ್ಕೆ, ಆದಷ್ಟು ಸ್ವಲ್ಪ ಹೊಟ್ಟೆ ಒಳಗಡೆ. ಸಹಜವಾಗಿ ಎಂಟರಿಂದ ಒಂದು ಹತ್ತು ಉಸಿರಾಟ ಇರೋ ಮಟ್ಟಕ್ಕೆ ಇರಬೇಕು. ನಿಧಾನಕ್ಕೆ ನಿಮ್ಮ ಬಲಬದಿಗೆ ತಿರುಗಿ ಎರಡು ಕಾಲು ಹಿಮ್ಮಡಿಗಳನ್ನು ಹೊರಮುಖವಾಗಿ ಇಟ್ಕೊಳ್ಳಿ. ಎರಡು ಅಂಗೈಗಳನ್ನು ಪರಸ್ಪರ ಒತ್ತಬೇಕು, ಗಮನ ಕೊಡಬೇಕು. ಸೊಂಟದ ಭಾಗ ಜಾಸ್ತಿ ಆರ್ಚ್ ಆಗದ ಹಾಗೆ ನೋಡ್ಕೊಳ್ತಾ ಹೋಗಿ, ಆದಷ್ಟು ಸೊಂಟದ ಭಾಗ ಮುಂದಕ್ಕೆ ತಳ್ಳಿ. ಎಂಟರಿಂದ ಹತ್ತು ಉಸಿರಾಟ ಪ್ರಾರಂಭದಲ್ಲಿ ಬರಲ್ಲ, ಅಭ್ಯಾಸ ಮಾಡ್ತಾ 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 ಯಾವತ್ತೋ ಒಂದು ದಿವಸ ಬಂದೇ ಬಂದ್ಬಿಡುತ್ತೆ. ವಿಶ್ರಮಿಸಿ, ಎರಡು ಕೈಗಳನ್ನು ಬಿಡಿ, ರಿಲ್ಯಾಕ್ಸ್. ಮುಂದಿನ ಅಭ್ಯಾಸ ಉತ್ತಿತ ತ್ರಿಕೋಣಾಸನ. ತ್ರಿಕೋಣ ಅಂತ ಅಂದರೆ ಮೂರು ಕೋಣೆಗಳು ಸೇರಿದ್ರೆ ತ್ರಿಕೋಣ ಆಗುತ್ತೆ. ಉತ್ತಿತ ಅಂದರೆ ಚಾಚೋದು ಅಂತ ಅರ್ಥ. ಎರಡು ಕೈ ಎರಡು ಸೊಂಟದ ಮೇಲೆ ಇಟ್ಕೊಳ್ಳಿ. ಮಾಡುವ ವಿಧಾನ, ಎರಡೂ ಕಾಲುಗಳನ್ನು ನಾಲ್ಕು ಅಡಿಯಷ್ಟು ಅಗಲ ಮಾಡ್ಕೊಳ್ಳಿ. ಎರಡಡಿ ಬಲಕ್ಕೆ, ಎರಡಡಿ ಎಡಕ್ಕೆ. ಎರಡೂ ಪಾದಗಳು ಸಮವಾಗಿರಲಿ. ಸೊಂಟದ ಭಾಗ ಮುಂದಕ್ಕೆ ತಳ್ಳಿ, ಬಲ ಕಾಲಿನ ಪಾದವನ್ನು ಬಲ ಬದಿಗೆ ತಿರುಗಿಸಿ. ಸೊಂಟದ ಭಾಗದಲ್ಲಿ ಯಾವುದೇ ಥರದ ವ್ಯತ್ಯಾಸ ಇರಬಾರ್ದು, ಎರಡೂ ಸೊಂಟ ಒಂದೇ ಥರ ಇರಬೇಕು. ಉಸಿರನ್ನು ತಗೊಳ್ತಾ ಎರಡೂ ಕೈಗಳನ್ನು ಭುಜದ ನೇರಕ್ಕೆ ಮೇಲಕ್ಕೆ ಎತ್ತಿ ಕೈಗಳನ್ನು ಚಾಚಬೇಕು ಚೆನ್ನಾಗಿ. ಉಸಿರನ್ನು ತಗೊಳ್ಳಿ. ಉಸಿರನ್ನು ಬಿಡ್ತಾ ಬಲ ಕೈಯನ್ನು ಬಲಕ್ಕೆ ಚಾಚುತ್ತಾ ಆ ಪಕ್ಕದಲ್ಲಿರುವಂಥ ಒಂದು ಬ್ರಿಕ್, ಅಂದರೆ ನೀವು ಯಾವ್ದಾದ್ರು ಸಪೋರ್ಟ್ ತೊಗೋಬೋದು, ಮನೇಲಿ ಏನಾದ್ರು ಡಬ್ಬ ಏನಾದ್ರು ಇದ್ದರೆ ಅದನ್ನು ಇಟ್ಕೋಬೋದು, ಬ್ರಿಕ್ ಇದ್ದರೆ ಬ್ರಿಕ್ ಇಟ್ಕೊಳ್ಳಿ. ಅಂಗೈಯನ್ನು ಬ್ರಿಕ್ ಮೇಲೆ ಊರಬೇಕು. ಪೂರ್ಣ ಅಂಗೈಯನ್ನು ಊರಿ ಎಡಗೈಯನ್ನು ಮೇಲಕ್ಕೆ ಚಾಚಿ ಸೊಂಟದ ಭಾಗವನ್ನು ನಿಧಾನಕ್ಕೆ ಮುಂದಕ್ಕೆ ತಳ್ಳಿ ಎದೆ ಭಾಗವನ್ನು ಸ್ವಲ್ಪ ಹಿಂದಕ್ಕೆ ಎಳ್ಕೊಳ್ಳಿ, ಹೊಟ್ಟೆಯನ್ನು ಸ್ವಲ್ಪ ಒಳಕ್ಕೆ ಎಳ್ಕೊಳ್ಳಿ. ಸಹಜ ಉಸಿರಾಟ ಇರಲಿ, ಯಾವುದೇ ಭಾಗದಲ್ಲಿ ತುಂಬ ಒತ್ತಡ ಇರಬಾರ್ದು. ಯಾರಿಗಾರು ತುಂಬ ಕುತ್ತಿಗೆ ನೋವು, ಕತ್ತು ನೋವು ಆ ಥರ ಯಾರು ಇದ್ದರೆ ಕತ್ತನ್ನು ಕೆಳಗಡೆ ಬಿಟ್ಬಿಡಿ. ಪ್ರತಿನಿತ್ಯ ಅಭ್ಯಾಸ ಮಾಡೋದ್ರಿಂದ ಸೊಂಟದ ಪಕ್ಕದ ಭಾಗಗಳು ಚೆನ್ನಾಗಿ ಚಾಚುತ್ತೆ, ಕಾಲಿನ ಭಾಗದಲ್ಲೆಲ್ಲ ಚಾಚುತ್ತೆ, ಸಯಾಟಿಕ ನರು ಚೆನ್ನಾಗಿ ಸ್ಟ್ರೆಚ್ ಆಗುತ್ತೆ. ಇದರಲ್ಲಿ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ ಬಾಡಿಯಲ್ಲಿ. ಇದೊಂದು ಸ್ಟ್ರೆಚಿಂಗ್ ಪೋಸ್ಚರ್ ಇರೋದ್ರಿಂದ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಾಗುತ್ತೆ. ಎಂಟರಿಂದ ಒಂದು ಹತ್ತು ಉಸಿರಾಟದವರೆಗೂ ಸಹಜ ಉಸಿರಾಟ ಇರಬೇಕು.
ನಿಧಾನವಂತ ಉಸಿರು ತಗೊಳ್ಳೋದು, ಉಸಿರು ಬಿಡೋದು. ಈಗ ನಿಧಾನಕ್ಕೆ ವಾಪಸ್ ಬನ್ನಿ. ಉಸಿರು ತಗೊಳ್ತಾ ಬನ್ನಿ ಮೇಲಕ್ಕೆ. ಎರಡು ಕೈಗಳನ್ನು ಮುಂದಕ್ಕೆ ತೋರಿಸಿ, ಎರಡು ಕಾಲುಗಳನ್ನು ಮುಂದಕ್ಕೆ ತಿರುಗಿಸಿ, ಎರಡು ಕಾಲುಗಳನ್ನ ಜೋಡಿಸ್ಕೊಳ್ಳಿ. ಕೈ ಎರಡು ಸೊಂಟಕ್ಕೆ ಕೊಡಿ. ಒಂದೊಂದೇ ಕಾಲು ಹತ್ತಿರ ತಗೊಂಡು ಬನ್ನಿ. ಎಸ್, ಇದರ ಇನ್ನೊಂದು ಬದಿಗೆ ಮಾಡ್ತೀವಿ. ಈಗ ಆ ಬ್ರಿಕ್ ಬ್ರಿಕ್ ಏನಿದೆ ಆ ಬ್ರಿಕ್ಕನ್ನು ನಿಮ್ಮ ಎಡಬದಿಯಲ್ಲಿ ಇಟ್ಕೊಳ್ಳಿ. ಎರಡು ಕೈ ಸೊಂಟಕ್ಕೆ, ಎರಡು ಕಾಲು ನಾಲ್ಕು ಅಡಿಯಷ್ಟು ಅಗಲ ಮಾಡ್ಕೊಳ್ಳಿ. ಬಲಗಾಲು ಬಲಕ್ಕೆ, ಎಡಗಾಲು ಎಡಕ್ಕೆ. ಎರಡು ಕಾಲ ಕಾಲ್ನ ಹೆಬ್ಬೆರಳು ಮತ್ತು ಹಿಮ್ಮಡಿ ಎರಡೂ ನೋಡಲಿಕ್ಕೆ ಪ್ಯಾರ್ಲಲ್ ಆಗಿರಬೇಕು, ಸಮ ಇರಬೇಕು. ಎರಡು ಕೈ ಸೊಂಟಕ್ಕೆ, ಬ ಎಡಗಾಲನ್ನು ಎಡ ಪ ಪಕ್ಕಕ್ಕೆ ತಿರುಗಿಸಿ, ಎರಡು ಕೈಯನ್ನು ಉಸಿರು ತಗೊಳ್ತಾ ಮೇಲಕ್ಕೆತ್ತಿ, ಭುಜದ ನೇರಕ್ಕಿರಲಿ. ಎಡಗೈಯನ್ನು ಚಾಚ್ತಾ ಎಡ ಅಂಗೈಯನ್ನು ಬ್ರಿಕ್ಕಿನ ಮೇಲೆ ಇಡಿ. ಅಂಗೈ ಬ್ರಿಕ್ ಮೇಲೆ ಇಟ್ಟು ಮಾಡೋದ್ರಿಂದ ಸುಲಭವಾಗಿ ಮಾಡ್ಬೋದು, ತುಂಬ ಕಷ್ಟಪಡೋದೇನಿರಲ್ಲ. ಎಷ್ಟೇ ತಪ್ಪು ಮಾಡೋಕ್ಕೆ ಪ್ರಯತ್ನ ಮಾಡಿದ್ರೂ ಆ ಬ್ರಿಕ್ ನಿಮ್ಮನ್ನು ಸರಿ ಮಾಡ್ತಾ ಹೋಗುತ್ತೆ. ಬಲಗೈಯನ್ನು ಮೇಲಕ್ಕೆ ಚಾಚಿ, ಆಗುವಂಥವ್ರು ಕತ್ತನ್ನು ತಿರುಗಿಸಿ ಮೇಲ್ಗಡೆ ನೋಡಿ. ಯಾರಿಗೆ ಆಗಲ್ಲೋ ಮುಂದಕ್ಕೆ ನೋಡ್ಬೋದು. ಸಹಜ ಉಸಿರಾಟ. ಎರಡೂ ಕಾಲಲ್ಲಿ ಚೆನ್ನಾಗಿ ಚಾಚುವಿಕೆ ಆಗುತ್ತೆ, ಗಮನಿಸ್ತಾ ಹೋಗಿ. ಸೊಂಟದ ಹಿಂಭಾಗದಲ್ಲಿ ಚೆನ್ನಾಗಿ ಚಾಚುವಿಕೆ ಆಗುತ್ತೆ, ಗಮನಿಸ್ತಾ ಇರಿ. ಸಹಜ ಉಸಿರಾಟ ಇರಲಿ. ಏಳರಿಂದ ಎಂಟು ಅಥವಾ ಎಂಟರಿಂದ ಹತ್ತು ಉಸಿರಾಟದವರೆಗೂ ಇರೋದು ಉತ್ತಮ. ನಿಧಾನವಾಗಿ ಉಸಿರು ತಗೊಳ್ತಾ ಮಧ್ಯಕ್ಕೆ ಬನ್ನಿ. ಎರಡು ಕಾಲು. ಮುಂದಿನ ಅಭ್ಯಾಸ ಪಾರ್ಶ್ವ ಕೋಣಾಸನ. ಪಾರ್ಶ್ವ ಅಂದರೆ ಪಕ್ಕಕ್ಕೆ ಅಂತ, ಕೋಣ ಅಂದರೆ ಎರಡು ಕೋಣೆಗಳನ್ನು ಸೇರಿಸುವಂಥ ಜಾಗ. ಎರಡು ಕೈಗಳನ್ನು ಸೊಂಟಕ್ಕೆ ಮಾಡುವ ವಿಧಾನ. ಎರಡು ಕಾಲುಗಳ ಮಧ್ಯದಲ್ಲಿ ನಾಲ್ಕರಿಂದ ನಾಲ್ಕೂವರೆ ಅಡಿಯಷ್ಟು ಅಗಲನ್ನು ಇಟ್ಕೊಳ್ಳಿ. ನೆನಪಿರಲಿ, ಎರಡೂ ಕಾಲಿನ ಮಧ್ಯದಲ್ಲಿ ಸಮ ಅಂತರ ಇರಬೇಕು. ಎರಡು ಕೈ ಸೊಂಟಕ್ಕೆ ಕೊಡಿ. ನಿಮ್ಮ ಎಡಗಾಲನ್ನು ಎಡಪಕ್ಕಕ್ಕೆ ತಿರುಗಿಸಿ, ಬಲಗಾಲ ಪಾದವನ್ನು ಸ್ವಲ್ಪ ಒಳಗೆ ತಗೊಳ್ಳಿ. ಎಡಗಾಲನ್ನು ಮಡಚಿ, ಎಡಕಾಲನ್ನು ಮಡಚಿ ತೊಂಬತ್ತು ಡಿಗ್ರಿ ಬರೋಅಷ್ಟು ಮಡಚಿ. ತೊಂಬತ್ತು ಡಿಗ್ರಿ ಬರುವಷ್ಟು ಅಂದರೆ ನಿಮ್ಮ ಎಡಕಾಲಿನ ತೊಡೆ ಮ್ಯಾಟ್ಗೆ ಸಮಾನಾಂತರವಾಗಿ ಬರೋ ಥರ ನೋಡ್ಕೊಳ್ಳಿ. ನೆನ್ಪಿಡ್ಲಿ, ತುಂಬ ವಾಲ್ಬಾರ್ದು ಮುಂದಕ್ಕೆ, ಮಧ್ಯಕ್ಕಿರಬೇಕು. ಎರಡೂ ಕೈಗಳನ್ನು ಭುಜದ ನೇರಕ್ಕೆ ಎತ್ತಿ ಒಮ್ಮೆ ಉಸಿರು ತಗೊಳ್ಳಿ. ಉಸಿರನ್ನು ಬಿಡ್ತಾ ನಿಮ್ಮ ಎಡ ಕೈಯನ್ನು ಬ್ರಿಕ್ಕಿನ ಮೇಲೆ ಇಡಿ. ಅಂಗೈ ಪೂರ್ತಿ ಊರಬೇಕು. ಈಗ ನಿಧಾನವಾಗಿ ಸ್ವಲ್ಪ ಇನ್ನೊಂದು ಸ್ವಲ್ಪ ಮಡಚಿ ಕಾಲನ್ನ, ಎಡಗಾಲನ್ನ ಮಡಚಿಬಿಡಿ. ಇನ್ನೊಂದು ಚೂರು ತೊಡೆ ಭೂಮಿಗೆ ಸಮಾನಾಂತರ ಬರಲಿ. ಈಗ ಬಲಗೈಯನ್ನು ನಿಧಾನಕ್ಕೆ ಕಿವಿಯ ಕಡೆ ತಗೊಂಡೋಗಿ ಮುಂದಕ್ಕೆ ನೋಡ್ತಾ ಇರಿ. ಆದಷ್ಟು ಬಲಭುಜವನ್ನು ಸ್ವಲ್ಪ ಹಿಂದಕ್ಕೆ ಎಳ್ಕೊಳ್ಳಿ, ಬಲ ಸೊಂಟವನ್ನು ಸ್ವಲ್ಪ ಎಳ್ಕೊಳ್ಳಿ ಹಿಂದಕ್ಕೆ. ಗಮನ ಇರಲಿ, ಎಡಗಾಲು ಆ ಕಡೆ ಈ ಕಡೆ ಹೋಗಬಾರ್ದು, ಮಧ್ಯಕ್ಕಿರೋ ಥರ ನೋಡ್ಕೊಳ್ಳಿ. ನಿಧಾನವಾದಂಥ ಉಸಿರಾಟ.
ಪಾರ್ಶ್ವಕೋಣಾಸನ, ಸೊಂಟದ ಭಾಗ ಅಂದರೆ ಈಗ ನಾವು ಮಾಡಿರೋದು ಎಡಕ್ಕೆ, ಆದರೆ ಚಾಚುವಿಕೆ ಆಗ್ತಾ ಇರೋದು ಬಲಭಾಗದಲ್ಲಿ. ಇಡೀ ಸೊಂಟದ ಭಾಗಕ್ಕೆ ಒಳ್ಳೆ ಚಾಚುವಿಕೆ ಸಿಗುತ್ತೆ, ಚೆನ್ನಾಗಿ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ಮಾಂಸಖಂಡಗಳಿರುವಂಥ ಬಿಗಿತ, ಆ ಬಿಗಿತ ಪೂರ್ತಿ ಹೊಟ್ಟೋಗ್ಬಿಡುತ್ತೆ ಪ್ರತಿನಿತ್ಯ ಅಭ್ಯಾಸ ಮಾಡ್ತಾ ಇರೋದ್ರಿಂದ. ಎಂಟರಿಂದ ಹತ್ತು ಉಸಿರಾಟ. ಮುಖದ ಭಾಗದಲ್ಲಿ ಯಾವುದೇ ಥರನದ ಟೆನ್ಷನ್, ಸ್ಟ್ರೆಸ್, ಆಂಗ್ಸೈಟಿ ಆ ಥರ ಏನೂ ಇರಬಾರ್ದು. ಸಹಜ ಉಸಿರಾಟ ಇರಬೇಕು. ನಿಧಾನವಾಗಿ ಉಸಿರು ತಗೊಳ್ತಾ ಮೇಲಕ್ಕೆ ಬನ್ನಿ. ಎರಡು ಕಾಲುಗಳು ನೇರ ಮಾಡ್ಕೊಳ್ಳಿ, ಕೈ ಎರಡು ಸೊಂಟಕ್ಕೆ ಕೊಡಿ, ಎರಡು ಕಾಲುಗಳನ್ನು ಜೋಡಿಸಿ. ಮುಂದಿನ ಅಭ್ಯಾಸ ಅರ್ಧ ಚಂದ್ರಾಸನ. ಅರ್ಧ ಚಂದ್ರ, ಅರ್ಧ ಚಂದ್ರ ಅಂದರೆ ಹಾಫ್ ಮೂನ್. ಮಾಡುವ ವಿಧಾನ: ಎರಡು ಕೈ ಸೊಂಟಕ್ಕೆ, ಎರಡು ಕಾಲಿನ ಮಧ್ಯದಲ್ಲಿ ಒಂದು ಮೂರು ಅಡಿಯಷ್ಟು ಕಾಲು ಅಗಲ ಇಟ್ಕೊಳ್ಳಿ, ಒಂದೂವರೆ ಅಡಿ ಬಲಕ್ಕೆ, ಒಂದೂವರೆ ಅಡಿ ಎಡಕ್ಕೆ. ಈಗ ಎಡಗಾಲನ್ನು ಎಡಪಕ್ಕಕ್ಕೆ ತಿರುಗಿಸಿ, ಎಡ ಕಾಲನ್ನು ಮಡಚಿ, ಎಡ ಅಂಗೈಯನ್ನು ಬ್ರಿಕ್ಕಿನ ಮೇಲೆ ಇಡಿ. ಅಂಗೈ ಊರಿ ಬಲಗಾಲನ್ನು ಮೇಲಕ್ಕೆತ್ತಿ, ಎಡಗಾಲನ್ನು ನೇರ ಮಾಡಿ, ಸ್ವಲ್ಪ ಬಲಗಾಲು ಸ್ವಲ್ಪ ಹಿಂದೆ ಕೇಳ್ಕೊಳ್ಳಿ, ಬಲಭುಜವನ್ನು ಸ್ವಲ್ಪ ಹಿಂದೆ ಕೇಳ್ಕೊಳ್ಳಿ, ನೆಲ ನೆಲದ ಕಡೆ ಗಮನ. ನೋಡೋದೆಲ್ಲ ಕೆಳಗಡೆ ನೋಡ್ತಾ ಇರಬೇಕು. ಒಳ್ ಬಹಳ ಉತ್ತಮವಾದಂಥ ಅಭ್ಯಾಸ. ಇಡೀ ಎಡಗಾಲಿನ ಮಾಂಸಖಂಡಗಳು ಪೂರ್ತಿ ಚಾಚುವಿಕೆ ಬರುತ್ತೆ. ಸ್ಪೆಷಲಿ ನಮ್ಮ ಹ್ಯಾಮ್ಸ್ಟ್ರಿಂಗ್ ಮಸಲ್ಸ್, ತೊಡೆಯ ಹಿಂಭಾಗದ ಮಾಂಸಖಂಡಗಳು, ಮೀನು ಕಣ್ಣದ ಮಾಂಸಗಳು, ಕಾಫ್ ಮಸಲ್ಸ್, ಇದು ಪೂರ್ತಿ ಪೃಷ್ಠದ ಭಾಗ ಪೂರ್ತಿ ಚೆನ್ನಾಗಿ ಚಾಚುತ್ತೆ. ಒಳ್ಳೆ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ ನಿಮ್ಮ ಪೃಷ್ಠಕ್ಕೆ ಮತ್ತು ಸೊಂಟದ ಭಾಗಕ್ಕೆ. ಎಂಟರಿಂದ ಒಂದು ಹತ್ತು ಉಸಿರಾಟ ಇರೋ ಮಟ್ಟಕ್ಕೆ ಇರಬೇಕು. ನಿಧಾನವಾಗಿ ಬಲಗಾಲನ್ನು ನಿಧಾನಕ್ಕೆ ಕೆಳಕ್ಕಿಳಿಸಿ, ಎಡಗಾಲನ್ನು ಮಡಚ್ತಾ ಮೇಲಕ್ಕೆ ಬನ್ನಿ. ಕೈ ಎರಡು ಸೊಂಟಕ್ಕೆ ಕೊಡಿ, ಎರಡು ಕಾಲುಗಳನ್ನು ಜೋಡಿಸಿ ವಿಶ್ರಾಂತಿ. ಈಗಿನ ಅಭ್ಯಾಸ ಸೂರ್ಯ ನಮಸ್ಕಾರ. ಮಾಡುವ ವಿಧಾನ: ಎರಡು ಕೈಗಳು ನಮಸ್ಕಾರ ಮುದ್ರೆ ಎದೆಯ ಮಧ್ಯಭಾಗಕ್ಕೆ. ಏಕಂ, ಎರಡು ಮೊಣಕಾಲನ್ನು ಮಡಚಿ, ಫೋಲ್ಡ್ your knees, ಸೊಂಟದ ಭಾಗವನ್ನು ಮುಂದಕ್ಕೆ ತಳ್ಳಿ, ಉಸಿರು ತಗೊಳ್ತಾ ದ್ವೇ, ಎರಡು ಕೈಗಳನ್ನು ಮೇಲಕ್ಕೆ ಚಾಚಿ ಕೈ ಬೆರಳು ಕಡೆ ಗಮನ. ತ್ರಿಣಿ, ಉಸಿರನ್ನು ಬಿಡ್ತಾ ಮುಂದಕ್ಕೆ ಬಗ್ಗಿ ಎರಡು ಕೈಗಳನ್ನು ಪಾದದ ಪಕ್ಕದಲ್ಲಿಡಿ, ತಲೆಯನ್ನು ಒಳಕ್ಕೆ. ಚತ್ವಾರಿ, ಬಲಗಾಲನ್ನು ಹಿಂದಕ್ಕೆ, ಬಲ ಮೊಣಕಾಲನ್ನು ನೆಲಕ್ಕೆ ಇಡಿ, ಕಾಲು ಬೆರಳು ಬಿಡಿ, ಅಂಗೈ ಊರಿ ಮುಂದಕ್ಕೆ ನೋಡಿ. ಪಂಚ, ದ್ವಿಪಾದ ಪ್ರಸರಣಾಸನ, ಎರಡೂ ಕಾಲು ಹಿಂದಕ್ಕೆ, ಸೊಂಟದ ಭಾಗ ಭೂಮಿಗೆ ಸಮಾನಾಂತರ. ಷಟ, ಅಷ್ಟಾಂಗ, ಮೊಣಕಾಲು, ಎದೆ, ಗಲ್ಲ ನೆಲಕ್ಕಿಡಿ.
ಸಪ್ತ ಭುಜಂಗಾಸನ. ಕಾಲು ಬೆರಳು ಬಿಡಬೇಕು, ಕೈ ನೇರ ಮಾಡ್ಕೊಂಡು ಬನ್ನಿ, ಮುಂದಕ್ಕೆ ನೋಡಿ. ಅಷ್ಟ ಅಧೋಮುಖ ಶ್ವಾನಾಸನ. ಸೊಂಟದ ಭಾಗ ಮೇಲಕ್ಕೆತ್ತಿ ಎರಡೂ ಅಂಗಾಲನ್ನು ನೆಲಕ್ಕೆ ಊರಿ. ನವ ಬಲಗಾಲು ಎರಡೂ ಕೈ ಮಧ್ಯಕ್ಕೆ, ಏಕಪಾದ ಪ್ರಸರಣಾಸನ, ಹಿಂದಿನ ಕಾಲು ನೆಲಕ್ಕಿಡಿ. ದಶ ಪಾದಹಸ್ತಾಸನ, ಎರಡೂ ಕಾಲು ಮುಂದಕ್ಕೆ. ಏಕಾದಶ ಎರಡೂ ಕೈಗಳನ್ನು ಮೇಲಕ್ಕೆ, ಮೊಣಕಾಲು ಸ್ವಲ್ಪ ಬಗ್ಸಿ ತಲೆ ಎತ್ತಿ ಹಿಂದಗಡೆ ನೋಡಿ. ದ್ವಾದಶ ಎರಡೂ ಕೈಗಳನ್ನು ನಮಸ್ಕಾರ. ಮತ್ತೊಂದು ಕಡೆ ಏಕಂ ಕಾಲು ಮಡಚಿ, ದ್ವೇ ಊರ್ಧ್ವಹಸ್ತ ಎರಡೂ ಕೈ ಮೇಲಕ್ಕೆ, ತ್ರಿಣಿ ಪಾದಹಸ್ತ ಮುಂದಕ್ಕೆ, ಚತ್ವಾರಿ ಏಕಪಾದ ಪ್ರಸರಣಾಸನ ಎಡಗಾಲು ಹಿಂದೆ, ಪಂಚ ದ್ವಿಪಾದ ಪ್ರಸರಣಾಸನ ಎರಡೂ ಕಾಲು ಹಿಂದಕ್ಕೆ, ಸೊಂಟದ ಭಾಗ ಭೂಮಿಗೆ ಸಮಾನಾಂತರ. ಷಟ ಅಷ್ಟಾಂಗ ನಮಸ್ಕಾರಾಸನ ಎರಡೂ ಕಾಲು ಎದೆ ಮತ್ತೆ ಗಲ್ಲ ನೆಲಕ್ಕೆ. ಭುಜಂಗಾಸನ. ಸಪ್ತ ಅಷ್ಟ ಅಧೋಮುಖ ಶ್ವಾನಾಸನ, ಸೊಂಟದ ಭಾಗ ಮೇಲಕ್ಕೆತ್ತಿ ಪಾದ ಒತ್ತಿ ಹಿಮ್ಮಡಿ ನೆಲಕ್ಕೂರಿಸಿ ಕೈಗಳನ್ನು ಚಾಚಿ. ನವ ಎಡಗಾಲು ಮುಂದಕ್ಕೆ ಏಕಪಾದ ಪ್ರಸರಣಾಸನ. ದಶ ಎರಡೂ ಕಾಲು ಮುಂದಕ್ಕೆ ಪಾದಹಸ್ತಾಸನ. ಏಕಾದಶ ಎರಡೂ ಕೈಗಳನ್ನು ಮೇಲಕ್ಕೆ, ಕೈನ ಹೆಬ್ಬೆರಳನ್ನು ನೋಡಿ. ದ್ವಾದಶ ನಮಸ್ಕಾರಾಸನ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣಂತೆ. ನಮಸ್ಕಾರ.